ಪ್ರಿಯರೇ ನಮಸ್ಕಾರ. ಈ ಬೀದಿಗಿಳಿದು ಹೋರಾಟ ಮಾಡುವುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಇದು ಹರಡ್ತಾನೆ ಇದೆ. ಒಬ್ಬರು ನೋಡಿ ಒಬ್ಬರು ಇದನ್ನ ಕಲಿತಿದ್ದಾರೇನೋ ಅಂತ ಅನ್ನುವ ಭಾವನೆ ಬರುತ್ತೆ. ಮೊದಲು ಶ್ರೀಲಂಕಾದಲ್ಲಿ ಆಯಿತು, ಅದಾದಮೇಲೆ ಪಾಕಿಸ್ತಾನದಲ್ಲಿ ಆಯಿತು, ಅದಾದಮೇಲೆ ಬಾಂಗ್ಲಾದೇಶದಲ್ಲಿ, ಅದಾದಮೇಲೆ ನೇಪಾಳದಲ್ಲಿ, ಫ್ರಾನ್ಸ್ನಲ್ಲಿ ಇದೆ, ಇಂಗ್ಲೆಂಡಲ್ಲೂ ಇದೆ,
ಈಗ ಪೆರುನಲ್ಲೂ ಸ್ಟಾರ್ಟ್ ಆಗಿಬಿಟ್ಟಿದೆ.
ಆದರೆ ಇವುಗಳ ಮೂಲ ಬೇರೆ ಬೇರೆ. ಈ ಹೋರಾಟಗಳು ಎಲ್ಲವೂ ಒಂದೇ ಥರದ ಹೋರಾಟಗಳಲ್ಲ. ಇಂಗ್ಲೆಂಡಿನಲ್ಲಿ ಈಗ ಸ್ಟಾರ್ಟ್ ಆಗಿದೆ. ಸುಮಾರು ಒಂದೂವರೆ ಲಕ್ಷ ಜನ ಬೀದಿಗಿಳಿದ್ರು. ಅವ್ರದ್ದು ಏನು ಹೋರಾಟ, ಯಾವ ವಿಷಯದ ಮೇಲೆ ಹೋರಾಡಿದ್ರು ಅಂತ ನೋಡಿ, ಇದು ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಅಂತ. ಇಲ್ಲಿವರೆಗೂ ತಮಗೆ ಬೇಕಾದಾಗ ಬೇರೆ ದೇಶದ ಜನರನ್ನ, ಬುದ್ಧಿವಂತರನ್ನ, ಟೆಕ್ನಾಲಜಿಯಲ್ಲಿ ಮುಂದಿರೋರನ್ನ, ಆಮೇಲೆ ಒಳ್ಳೆ ಒಳ್ಳೆ ಡಾಕ್ಟರ್ಗಳನ್ನು ತಮ್ಮ ಸೇವೆಗೆ ಬೇಕು ಅಂತ ಹೇಳಿ ಕರೆಸ್ಕೊಂಡ್ರು. ಅಂದರೆ ಏನು, ವೀಸಾ ಕೊಟ್ಟರು ಅಂದ್ರೆ ಏನು, ಬರ್ರಪ್ಪ ಒಳಗಡೆ ಅಂತ ಅನ್ನೋ ಅರ್ಥ. ಈಗೆಲ್ಲರೂ ಇವ್ರನ್ನ ಒದ್ದು ಹೊರಗಡೆ ಹಾಕಬೇಕು ಅಂತಿದ್ದಾರೆ. ಅಂದರೆ ಬ್ರಿಟಿಷ್ ಮೂಲದವರು, ಐರ್ಲ್ಯಾಂಡಿನವರು ಅವರೇ ಅಲ್ಲಿರಬೇಕು, ಬೇರೆಯವರು ಯಾರು ಅಲ್ಲಿರಬಾರ್ದು ಅನ್ನುವ ಮಟ್ಟಕ್ಕೆ ಹೋಗಿದ್ದಾರೆ. ಆದರೆ ಒಂದು ವಿಚಾರ ನೋಡಿ ಹೆಂಗಿದೆ ಅಂತ, ಈ ಡಬಲ್ ಸ್ಟ್ಯಾಂಡರ್ಡ್ ಹೆಂಗಿದೆ ನೋಡಿ. ಇವರು ನೂರಾರು ವರ್ಷಗಳ ಗಟ್ಟಲೆ ಇಡೀ ಪೃಥ್ವಿಯ ಮೂರ್ನಾಲ್ಕಾಂಶ ಭಾಗವನ್ನು ಆಳಿದ್ರು. ಇವರು ವ್ಯಾಪಾರ ಮಾಡ್ತೀವಿ ಅಂತ ಹೋಗೋದು, ಅಲ್ಲಿನ ಜನರನ್ನು ತಮ್ಮ ವಶಕ್ಕೆ ತಗೊಳ್ಳೋದು, ಏನೇನೋ ಇಲ್ಲ ಸಲ್ಲದ ನೆಪಗಳನ್ನು ಒಡ್ಡಿ ಆ ಜನರನ್ನು ತುಳಿಯೋದು. ಬರೀ ತುಳಿಯೋದಷ್ಟೇ ಅಲ್ಲ, ಕೆಲವೊಂದು ಕಡೆ ಅಂತೂ ಜಿನೋಸೈಡ್ ಅಂತೀವಿ, ಅಲ್ಲಿನ ಮೂಲ ನಿವಾಸಿಗಳನ್ನೇ ಎಷ್ಟೋ ಜನರನ್ನು ಕೊಂದು ಹಾಕ್ಬಿಟ್ರು. ತಮ್ಮ ಅಧಿಪತ್ಯ ಬೆಳೆಸಲಿಕ್ಕೆ ಏನೇನು ಹೊಲಸು ಮಾಡಬಹುದು, ಏನೇನು ಕೆಟ್ಟ ಕೆಲಸ ಮಾಡಬಹುದು ಎಲ್ಲವನ್ನೂ ಮಾಡಿದರು. ಆಮೇಲೆ ಇವರಿಗೆ ಒದ್ದು ಹೊರಗೆ ಹಾಕಿದಾಗ ಯಾವುದೇ ರೀತಿ ಇರ್ಬೋದು, ಗಾಂಧಿ ತತ್ವದಿಂದ ಆಗಿರ್ಬೋದು, ಹೊಡೆದಾಡಿ ಆಗಿರ್ಬೋದು, ಏನೋ ಆಗಿರ್ಬೋದು, ಇವರನ್ನು ಹೊರ ಹಾಕಿದ ಮೇಲೆ ಆಮೇಲೆ ಹೋದರು. ಇಂಡಿಯನ್ ಹಿಸ್ಟ್ರಿ ಗೊತ್ತಿದ್ದವರಿಗೆ ಇದೆಲ್ಲವೂ ಗೊತ್ತಿರುತ್ತೆ. ಬರೀ ನಮ್ಮ ದೇಶದಲ್ಲೇ ಏನೇನು ನಡೀತು ಅಂತ ನೋಡಿದ್ರೇ ಸಾಕು, ಈ ಬ್ರಿಟಿಷರು ಎಂತಹ ಕಿರಾತಕರಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಎಲ್ಲ ದೇಶದೊಳಗೂ ಇವರು ನುಗ್ಗಿ ಅಲ್ಲಿನ ಸಂಪತ್ತನ್ನು ಲೂಟಿ ಹೊಡೆದು ಅಲ್ಲಿನ ಜನರನ್ನ ಗುಲಾಮರನ್ನಾಗಿ ಮಾಡಿ ನೂರಾರು ವರ್ಷಗಳ ಗಟ್ಟಲೆ ಇವರು ಬೇರೆಯ ದೇಶಗಳಲ್ಲಿ ಇದ್ದರು. ಈಗ ಬೇರೆ ದೇಶದವರು ತಮ್ಮ ದೇಶದೊಳಗಿದ್ರೆ ಇವರಿಗೆ ಎಲ್ಲದೂ ಉರಿತಾ ಇದೆ. ಇವರಿಗೆ ಹೇಗಿದೆ ನೋಡಿ, ಹಾಂ, ತಾವಾದರೆ ಎಲ್ಲ ದೇಶಗಳೊಳಗೆ ಹೋಗ್ಬೋದು. ಇನ್ನು ಇಂಗ್ಲೆಂಡಿನಲ್ಲಿರ್ತಕ್ಕಂಥ ಈ ಜನರನ್ನು ಯಾರನ್ನ ಹೊರಗೆ ಹಾಕೊಂತಿದ್ದಾರೆ, ಅವ್ರ ಪಾಪ ದುಡ್ಕೊಂಡು ತಿಂತಾ ಇದ್ದಾರೆ, ಇವ್ರನ್ನೇನೂ ಲೂಟಿ ಮಾಡ್ತಿಲ್ಲ. ಆದರೆ ಬ್ರಿಟಿಷರು ಏನು ಮಾಡಿದರು, ಬೇರೆ ದೇಶಕ್ಕೆ ಹೋಗಿ ಆ ದೇಶದ ಜನರನ್ನ ಲೂಟಿ ಮಾಡಿದರು.
ಹೇಗಿದೆ ನೋಡ್ರಿ ಅಂತ. ಇದನ್ನೇ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತಾರೆ. ಎಂಥ ನಿಷ್ಕೃಷ್ಟ ಜನ ಇವರು, ಬೇಜಾರಾಗುತ್ತೆ ಕೇಳಿದರೆ. ಬರೀ ಸ್ವಾರ್ಥ.